ಸುಮಾರು ನಾಲ್ಕೈದು ವರ್ಷಗಳಿಂದ ಕೆಟ್ಟು ನಿಂತು ಪಾಳುಬಿದ್ದಿದ್ದ ಬೋರ್ವೆಲ್ ಹಾಗೂ ನಲ್ಲಿಯನ್ನು ಸರಿಪಡಿಸಿ ಸುಮಾರು ಐನೂರು ಮನೆಗಳಿಗೆ ಕುಡಿಯುವ ನೀರಿಗೆ ಆಸರೆಯಾದ ಆಲೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಕೆಲಸಕ್ಕೆ ಪಟ್ಟಣದ ಅಂಬೇಡ್ಕರ್ ನಗರದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜಯಮ್ಮ ಮಾಧ್ಯಮದವರೊಂದಿಗೆ ಮಾತನಾಡಿ, ಆಲೂರು ಪಟ್ಟಣದ ಅಂಬೇಡ್ಕರ್ ನಗರದಲ್ಲಿ ನೀರಿನ ಸಮಸ್ಯೆ ಬಗ್ಗೆ ಗ್ರಾಮಸ್ಥರು ಈ ಹಿಂದೆ ಹಲವಾರು ಬಾರಿ ಪಟ್ಟಣ ಪಂಚಾಯಿತಿಯವರಿಗೆ ಮನವಿ ಮಾಡಿದ್ದರೂ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಆದರೆ ಈಗ ನೂತನ ಅಧ್ಯಕ್ಷರು ನಮ್ಮ ಬಡಾವಣೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಬೋರ್ವೆಲ್ ಸರಿಪಡಿಸಿದ್ದಾರೆ. ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು.
ಇವಾಗ ಒಂದು ತಿಂಗಳಿಂದ ನಮಗೆ ನೀರಿರಲಿಲ್ಲ. ಹೊಸ ಅಧ್ಯಕ್ಷರು ಬಂದಮೇಲೆ ಇದೊಂದು ಟ್ಯಾಂಕ್ ರೆಡಿ ಮಾಡಿಸ್ಕೊಟ್ಟವ್ರೆ. ಇವಾಗ ಆರುನೂರು ಮನೆ ಇರ್ಬೋದು. ಅವರೆಲ್ಲ ಮನೆ ಮನೆಗೆ ನಲ್ಲಿ ಹಾಕ್ಸಿರೋ ಬಗ್ಗೆ ನೀರಿಗೆ ತೊಂದರೆ ಆಗಿ ಇದೊಂದೇ ಟ್ಯಾಂಕಲ್ಲಿ ಇಟ್ಕೋಬೇಕು, ನಮ್ಗೆ ಇನ್ನೊಂದು ಟ್ಯಾಂಕರ್ ಬೇಕು.
ಗ್ರಾಮಸ್ಥರಾದ ಜಯಲಕ್ಷ್ಮಿ ಮಾತನಾಡಿ, ಬಡಾವಣೆ ಜನಗಳ ಸಂಕಷ್ಟ ಮತ್ತು ಎಲ್ಲಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡ ಅಧ್ಯಕ್ಷರು ಕೆಲಸ ಮಾಡಿದ್ದಾರೆ. ಈ ಹಿಂದೆ ಅಧಿಕಾರಿಗಳನ್ನು ಹೇಳೋರು ಇಲ್ಲ, ಕೇಳೋರು ಇಲ್ಲ ಎಂಬ ಪರಿಸ್ಥಿತಿ ಉದ್ಭವವಾಗಿತ್ತು. ಆದರೆ ಈಗ ನೂತನ ಅಧ್ಯಕ್ಷರು ಇಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸಿಕೊಡುತ್ತಿದ್ದಾರೆ ಎಂದರು.
ಏನೂ ಕೆಲಸ ಮಾಡಿಕೊಟ್ಟಿಲ್ಲ ನಮಗೆ. ಅವರು ಗೆದ್ದಿದ್ದಾವಿಂದ ಬಂದು ಏರಿಯಾದಲ್ಲಿ ಏನೂ ನೋಡಿವಿಲ್ಲ, ಏನೂ ಮಾಡಿಕೊಟ್ಟಿಲ್ಲ.
ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಹಿರ ಬೇಗಂ ಮಾತನಾಡಿ, ಅಂಬೇಡ್ಕರ್ ನಗರ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ ಬಗ್ಗೆ ಅನೇಕ ದೂರುಗಳು ಕೇಳಿ ಬರುತ್ತಿತ್ತು ಮತ್ತು ಜನರು ಕೂಡ ನಮ್ಮ ಹತ್ತಿರ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ಅದಕ್ಕಾಗಿ ನಾನೇ ಖುದ್ದಾಗಿ ಇಲ್ಲಿಯ ಸಮಸ್ಯೆ ಏನು ಎಂಬುದನ್ನು ತಿಳಿದುಕೊಳ್ಳಲು ಬಂದು ನೋಡಿದಾಗ ಸಮಸ್ಯೆ ಬಗೆಹರಿಸಬಹುದು ಎನಿಸಿತು. ಬೋರ್ವೆಲ್ ವೈರ್ಗಳಲ್ಲಿ ಚಿಕ್ಕ ಪುಟ್ಟ ತೊಂದರೆಗಳ ಅಷ್ಟೇ ಇತ್ತೇ ಹೊರತು ಬೇರೆ ಏನೂ ಇಲ್ಲ. ಆದರೆ ಇದನ್ನೇ ನಾಲ್ಕು ವರ್ಷಗಳಿಂದ ಬೋರ್ ಕೆಟ್ಟು ಹೋಗಿದೆ ಎಂದು ನೆಪ ಹೇಳಿ ನಲ್ಲಿ ಹಾಳು ಬಿದ್ದಿತ್ತು. ಇದು ಯಾವ ರೀತಿ ಸರಿ ಎಂಬುದು ನನಗೆಂತೂ ತಿಳಿದಿಲ್ಲ. ಈ ಬಡಾವಣೆಯಲ್ಲಿ ಸುಮಾರು ಐನೂರು ಮನೆಗಳಿವೆ. ಪ್ರತಿ ಮನೆ ಮನೆಗೂ ನಲ್ಲಿಗಳಿದ್ದರೂ ಸಹ ಅದು ಕೆಟ್ಟು ಹೋದರೆ ಈ ನಲ್ಲಿ ನೀರನ್ನೇ ಅವಲಂಬಿಸಬೇಕಾಗಿದೆ. ಹೀಗಾಗಿ ಇದನ್ನು ಈಗ ಸರಿಪಡಿಸಿದ್ದೇವೆ. ಇಲ್ಲಿಯ ಜನರು ಯಾವಾಗ ಬೇಕಾದರೂ ನೀರನ್ನು ಹಿಡಿದುಕೊಳ್ಳಬಹುದು. ಯಾರೂ ಕೂಡ ನೀರನ್ನು ಅನವಶ್ಯಕವಾಗಿ ಅತಿ ಹೆಚ್ಚು ಹಾಳು ಮಾಡದೆ ಮಿತವಾಗಿ ಬಳಸಿಕೊಳ್ಳಿ ಎಂದರು.
ಆಲೂರು ತಾಲೂಕಲ್ಲಿ ಅಂಬೇಡ್ಕರ್ ನಗರ ಅಂತ ಹನ್ನೊಂದನೇ ವಾರ್ಡಲ್ವ, ಹತ್ತನೇ ವಾರ್ಡು ಹತ್ತನೇ ವಾರ್ಡು ಹತ್ತನೇ ವಾರ್ಡಲ್ಲಿ ನೀರಿನ ಸಮಸ್ಯೆ ತುಂಬ ಆಗಿತ್ತು. ಒಂದು ತಿಂಗಳಿಂದ ತುಂಬ ಪ್ರಾಬ್ಲಮ್ ಆಗಿದ್ದಕ್ಕೆ ಇಲ್ಲಿ ಬಂದು ಇವರು ದೂರು ಕೊಟ್ಟಿದ್ದಕ್ಕೆ ನಾನು ಬಂದು ಭೇಟಿ ಮಾಡಿದೆ. ಇದು ಐದು ವರ್ಷ ಆಗಿತ್ತಂತೆ ಇದು ಇದು ಕೆಟ್ಟೋಗಿ ಅಂಬೇಡ್ಕರ್ ನಗರದಲ್ಲಿ ನಲ್ಲಿ ಕೆಟ್ಟೋಗಿ ಐದು ವರ್ಷದಿಂದ ಅದು ಏನು ಪ್ರಾಬ್ಲಮ್ ಅಂತ ನನ್ಗೆ ಗೊತ್ತಿರಲಿಲ್ಲ. ಹಂಗಾಗಿ ನಾನು ಭೇಟಿ ಕೊಟ್ಟು ಖುದ್ದಾಗಿ ಇವಾಗ ರೆಡಿ ಮಾಡಿಸಿದ್ದೀನಿ. ಇವರಿಗೆಲ್ಲ ಪ್ರಾಬ್ಲಮ್, ನೀರಿನ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಇನ್ನೊಂದು ಟ್ಯಾಂಕಿ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನನ್ನ ಕೈಲಿ ಆದಷ್ಟು ಸಹಾಯ ನಾನು ಮಾಡ್ತೀನಿ. ನನ್ನ ಕೈಲಿ ಎಷ್ಟಾಗತ್ತೆ ನಾನು ಅಷ್ಟು ಮಾಡ್ತೀನಿ. ಇವರು ಇನ್ನೂ ರೋಡ್ ಮಾಡಿಕೊಡಿ, ಚರಂಡಿ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಅನುದಾನ ಬಂದರೆ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ನಾನು ಅಷ್ಟು ಮಾಡ್ತೀನಿ.